ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ all in one media YouTube channel. SBI ತಮ್ಮ ಗ್ರಾಹಕರಿಗೆ ಅನುಕೂಲವಾಗುವಂತೆ ಮೂರು ಹೊಸ ರೂಲ್ಸನ್ನು ಜಾರಿಗೆ ತಂದಿದೆ. ಹೌದು, ನಿಮ್ಮ ಬಳಿ ಸಹ SBI bank account ಇದೆಯೇ ಅಥವಾ SBI debit card, credit card ಬಳಸುತ್ತಿದ್ದರೆ ಈ ವಿಡಿಯೋನ ಕೊನೆಯವರೆಗೂ ನೋಡಿ. ಹಾಗೂ ಇದೇ ರೀತಿ ಎಲ್ಲ ಉಪಯುಕ್ತ ಮಾಹಿತಿಗಳನ್ನು ಈ ನಮ್ಮ ಚಾನಲ್ನಲ್ಲಿ ನಾವು ತಿಳಿಸ್ತಾ ಇರ್ತೀವಿ. ಈ ಉಪಯುಕ್ತ ಮಾಹಿತಿಗಳನ್ನು ಉಚಿತವಾಗಿ ತಿಳಿದುಕೊಳ್ಳಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗೆ ಒಂದು ಲೈಕ್ ಕೊಡಿ. ವೀಕ್ಷಕರೇ, ಅದಷ್ಟೇ ಅಲ್ಲ, ಕೆಲವು ಸೇವೆಗಳ ಮೇಲೆ ಪಡೆಯುತ್ತಿದ್ದ ಶುಲ್ಕಗಳನ್ನು ಕೂಡ SBI ನಿಲ್ಲಿಸಿದೆ. ಹೌದು ವೀಕ್ಷಕರೇ, ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ಹಾಗೆ ವಿಡಿಯೋಗೆ ದಯವಿಟ್ಟು ಒಂದು ಲೈಕ್ ಕೊಡಿ. ಪ್ರತಿ ವರ್ಷವೂ ಹೊಸ ಹೊಸ ಆಧುನಿಕತೆ ಬರುತ್ತಲೇ ಇದೆ, ಅದರಂತೆಯೇ ನಾವು ಕೂಡ ಬದಲಾಗಬೇಕು. ಈ ಮುಂಚೆ ಎಲ್ಲರೂ ಕೂಡ ATM ಕಾರ್ಡ್ಗಳನ್ನು ಬಳಸಿ ಬಿಲ್ ಪೇಮೆಂಟ್ ಹಣ ವಿತ್ಡ್ರಾ ಮಾಡುತ್ತಿದ್ವಿ. ಆದರೆ ಇನ್ಮುಂದೆ ಯಾವುದೇ ATM, debit card ಅಥವಾ ಕ್ರೆಡಿಟ್ ಕಾರ್ಡ್ ಇಲ್ಲದೇನೆ ಪೇಮೆಂಟ್ ಮಾಡಬಹುದು. ಹೌದು, ಅದು ಕೂಡ ನಿಮ್ಮ ಫಿಂಗರ್ ಪ್ರಿಂಟ್ ಉಪಯೋಗದಿಂದಲೇ, ನಿಮ್ಮ ಮ್ಯಾಚ್ ಫಿಂಗರ್ ಪ್ರಿಂಟ್ ಉಪಯೋಗದಿಂದ ಇದು ಸಾಧ್ಯವಾಗುತ್ತೆ. ನಿಮ್ಮ ಫಿಂಗರ್ ಪ್ರಿಂಟ್ ನಿಮ್ಮ ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರುತ್ತೆ ಹಾಗೂ ನಿಮ್ಮ ಆಧಾರ್ ಕಾರ್ಡ್ ನಿಮ್ಮ ಬ್ಯಾಂಕ್ ಖಾತೆಗೆ ಲಿಂಕ್ ಆಗಿರುತ್ತೆ. ಇದರಿಂದ ಮುಂದೆ ದೊಡ್ಡ ದೊಡ್ಡ ಶಾಪಿಂಗ್ ಮಾಲ್ಗಳಲ್ಲಿ ಕೇವಲ ನಿಮ್ಮ ಫಿಂಗರ್ ಪ್ರಿಂಟ್ ಬಳಸಿ ಎಲ್ಲ ರೀತಿಯ ಬಿಲ್ಸ್ ನೀವು ಕಟ್ಟಬಹುದು. ಇದರ ಜೊತೆಗೆ ಮತ್ತೊಂದು ದೊಡ್ಡ ಸುದ್ದಿ ಏನಂದರೆ, ಇನ್ಮುಂದೆ ನೀವು SBI ಅಕೌಂಟ್ನಲ್ಲಿ ಮಿನಿಮಮ್ ಬ್ಯಾಲೆನ್ಸ್ ಮೇಂಟೈನ್ ಮಾಡದಿದ್ದರೆ ದಂಡ ಬೀಳೋದಿಲ್ಲ.
ಮೇನ್
ಹೌದು, ನೀವು ಇಲ್ಲಿಯವರೆಗೂ SBI ಬ್ಯಾಂಕ್ನ ಉಳಿತಾಯ ಖಾತೆಯಲ್ಲಿ ಕನಿಷ್ಠ ಬ್ಯಾಲೆನ್ಸ್ ಕಾಯ್ದುಕೊಳ್ಳುವಿಕೆಗಾಗಿ ಹಾಕುವ ದಂಡವನ್ನು ರದ್ದು ಮಾಡಿದೆ. ಇದರಿಂದ ಕೋಟ್ಯಾಂತರ ಗ್ರಾಹಕರಿಗೆ ಒಂದು ರಿಲೀಫ್ ಸಿಕ್ಕಂತಾಗಿದೆ ಅಂತಾನೆ ಹೇಳ್ಬೋದು. ಹಾಗೂ ಮೂರನೆಯದಾಗಿ ಇರುವ ಸುದ್ದಿ ಏನಂದ್ರೆ, SBI credit card ಇರೋರಿಗೆ ಪ್ರತಿ ತಿಂಗಳು ಬರುತ್ತಿದ್ದ ಮಿನಿಮಮ್ ಅಮೌಂಟ್ ವ್ಯೂನಲ್ಲಿ ಹಲವಾರು ಬದಲಾವಣೆಗಳಾಗಿವೆ. ಹೌದು ವೀಕ್ಷಕರೇ, GST, EMI ಎಲ್ಲವೂ ಕೂಡ ಬದಲಾಗಿದೆ. ಅಂದರೆ ನಿಮ್ಮ ಕ್ರೆಡಿಟ್ ಕಾರ್ಡ್ನ ಹಣವನ್ನು ಟೈಮ್ಗೆ ಸರಿಯಾಗಿ ಪಾವತಿಸದಿದ್ದರೆ ಮತ್ತಷ್ಟು ದುಬಾರಿಯಾಗಲಿದೆ. ಇನ್ನು ನೀವು SBI ಕಾರ್ಡ್ನ ಕ್ರೆಡಿಟ್ ಕಾರ್ಡ್ ಬಳಸ್ತಾ ಇದ್ದೀರಾ, ಹಾಗಾದರೆ ಎಸ್ ಆರ್ ನೋ ಅಂತ ತಪ್ಪದೆ ಕಮೆಂಟ್ ಮಾಡಿ. ಹಾಗೆಯೇ ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಇದರಿಂದ ಅವರಿಗೂ ಕೂಡ ಉಪಯೋಗವಾಗಲಿ. ಧನ್ಯವಾದಗಳು.